ಎಲ್ಲರಿಗೂ ನಮಸ್ಕಾರ. ತುರ್ಕಲಿಕೆಯ ಹಯಾತುಲಿಯಾ ದರ್ಗಾ ಶರೀಫ್ನ ಈ ಪುಣ್ಯ ಮಣ್ಣಿನಲ್ಲಿ ನಡೆಯುತ್ತಿರುವಂಥ ಹದಿಮೂರನೇ ಎಸ್ ಎಸ್ ಎಫ್ನ ಸಾಹಿತ್ಯೋತ್ಸವದ ಈ ಭವ್ಯ ವೇದಿಕೆಯಲ್ಲಿ ಈಗ ತಾನೇ ದುವಾ ನೀಡಿ ಎಲ್ಲರಿಗೂ ಆಶೀರ್ವಾದ ಮಾಡಿ ತೆರಳಿದಂಥ ಪೆರ್ನೆ ಉಸ್ತಾದ್ರವರೇ, ರಾಜ್ಯ ಅಧ್ಯಕ್ಷರಾದ ಸೂಫಿಯಾನ್ ಸಕಾಫಿರವರೇ, ರಾಜ್ಯ ಸಾಹಿತ್ಯೋತ್ಸವದ ಚೇರ್ಮನ್ ಆಗಿರುವಂಥ ನನ್ನ ಆತ್ಮೀಯರು ಆಗಿರುವಂಥ ಅನ್ವರ್ ಅಸದ್ಯರವರೇ, ನಮ್ಮ ಮಣ್ಣಿನ ಹೆಮ್ಮೆ ಮೊಹಮ್ಮದ್ ತುರ್ಕಲಿಕೆರವರೇ, ಅಯೂಬ್ರವರೇ, ಎಸ್ ಎಸ್ ಎಫ್ನ ಎಲ್ಲ ರಾಜ್ಯದ ಪದಾಧಿಕಾರಿಗಳೇ, ನಮ್ಮ ಊರಿನ ಯುವಕರೇ, ಇಷ್ಟೊಂದು ಅದ್ಭುತವಾದ ಕಾರ್ಯಕ್ರಮವನ್ನ ಆಯೋಜಿಸಲಿಕ್ಕೆ ನಮ್ಮ ಊರಿನವರು ರಾತ್ರಿ ಹಗಲು ದುಡಿದಿದ್ದಾರೆ. ಅವರ ಅವರಿಗೂ ನಾನು ಈ ವೇದಿಕೆಯಿಂದ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ಸೇರಿರುವಂತ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವಂತ ಯುವ ಸಾಹಿತಿಗಳೇ, ಯುವ ಚಿಂತಕರೇ, ಯುವ ಬರಹಗಾರರೇ, ನಮ್ಮ ಊರಿನ ಎಲ್ಲ ಬೇರೆ ಬೇರೆ ವಲಯಗಳಲ್ಲಿ ಸಾಧನೆಯನ್ನ ಮಾಡಿರುವಂತ ಗಣ್ಯಮಾನ್ಯರನ್ನ ಕರೆಸಿದ್ದೀರಿ, ನಮ್ಮ ಊರಿನ ಹಿರಿಯರನ್ನ ಕರೆಸಿದ್ದೀರಿ. ಎಲ್ಲರಿಗೂ ನನ್ನ ಪ್ರೀತಿಯನ್ನ, ಸ್ವಾಗತವನ್ನ ಹೇಳ್ತಾ, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ನಾವೆಲ್ಲರೂ ಸೇರಿ ಇವತ್ತು ನೀರನ್ನು ಹಾಕುವ ಮುಖಾಂತರ ಈ ಹದಿಮೂರನೇ ಸಾಹಿತ್ಯೋತ್ಸವ ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗ್ತಾ ಇದೆ. ನಿಮಗೆ ಎಸ್ ಎಸ್ ಎಫ್ ಅಂದ್ರೆ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್, ನನಗೆ ಎಸ್ ಎಸ್ ಎಫ್ ಅಂದ್ರೆ ಸೇವೆ, ಸೌಹಾರ್ದತೆ ಫಸ್ಟ್ ಅಂತ. ನಮಗೆ ನೇಷನ್ ಫಸ್ಟ್ ಅಂತ ಯಾವ ರೀತಿ ನಾವು ಹೇಳ್ತೇವೆ, ಅದೇ ರೀತಿ ಸೇವೆ, ಸೌಹಾರ್ದತೆ ಫಸ್ಟ್ ಅಂತ ಹೇಳುವಂತ ಸಂಘಟನೆ ಯಾವ್ದಾದ್ರು ಇದ್ರೆ ಅದು ಎಸ್ ಎಸ್ ಎಫ್ ಮಾತ್ರ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಒಂದು ವಿಶಿಷ್ಟವಾದ ರಾಷ್ಟ್ರದಲ್ಲಿದ್ದೇವೆ. ಜಗತ್ತಿನ ಯಾವ ಮೂಲೆಯಲ್ಲೂ ಇಂಥ ರಾಷ್ಟ್ರ ಇಲ್ಲ. ಏಳು ಅತ್ಯುನ್ನತ ಧರ್ಮಗಳು, ಮೂರು ಮಹಾನ್ ಜನಾಂಗ. ಆರ್ಯನ್ರು ಬಂದ್ರು, ದ್ರಾವಿಡರಿದ್ದೇವೆ, ಆ ಕಡೆ ಮಂಗೋಲಿಯನ್ರಿದ್ದಾರೆ. ಸಾವಿರಾರು ಭಾಷೆಗಳು, ಸಾವಿರಾರು ರೀತಿಯ ಆಚಾರ ವಿಚಾರ, ಇದೆಲ್ಲದರ ನಡುವೆ ನಾವು ಒಟ್ಟಿಗೆ ಭಾರತೀಯರ ತರ ಇದ್ದೇವೆ ಅನ್ನೋದೇ ಬಹಳ ದೊಡ್ಡ ವಿಚಾರ. ಇವತ್ತು ಸಾಹಿತ್ಯೋತ್ಸವ, ನಾನು ಕೂಡ ಸಾಕಷ್ಟು ಭಾಷಣಗಳು, ಸಾಕಷ್ಟು ವೇದಿಕೆಗಳು, ಸಂಘ ಸಂಸ್ಥೆಗಳಿಗೆ ಹೋಗಿದ್ದೇನೆ. ಸಂಘ ಸಂಸ್ಥೆಗಳಲ್ಲಿ ಇರುವಂತಹ ಕಾರ್ಯಕ್ರಮಗಳು ಎಲ್ಲೋ ಒಂದು ಕಡೆ ಚರ್ಚಾ ಸ್ಪರ್ಧೆ, ಒಂದು ಕಡೆ ಛದ್ಮವೇಷ ಸ್ಪರ್ಧೆ, ನೃತ್ಯ, ನಾಟ್ಯ, ಇದನ್ನೆಲ್ಲ ಮಾಡೋದನ್ನ ನಾವು ಕೂಡ ನೋಡಿದ್ದೇವೆ. ಆದ್ರೆ ನನಗೆ ಆಶ್ಚರ್ಯ ಆಗೋದು, ಒಂದು ಸಂಘಟನೆ ಇಷ್ಟು ಶಿಸ್ತುಬದ್ಧವಾಗಿ, ಇಷ್ಟು ಶ್ರಮವಹಿಸಿ ಒಂದು ಸಾಹಿತ್ಯೋತ್ಸವವನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇದೊಂದು ದೊಡ್ಡ ಸಾಧನೆ. ಈ ಸಾಧನೆಗೆ ಒಬ್ಬ ಬೀಜ ಹಾಕಿದಂತ ವ್ಯಕ್ತಿ, ಇದರ ಹಿಂದೆ ಇರುವಂತ ಚಿಂತನೆಯನ್ನ ಈ ಯುವ ಮನಸ್ಸುಗಳಿಗೆ ಬೀಜವನ್ನು ಬಿತ್ತನೆ ಮಾಡಿದಂತ ಆ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಎ ಪಿ ಉಸ್ತಾದ್ ರವರಿಗೆ ನಾವೆಲ್ಲರೂ ಒಂದು ಸಲಾಮನ್ನ ಈ ವೇದಿಕೆ ಮುಖಾಂತರ ಕೊಡಬೇಕು. ನಿಮಗೆ ಇದರ ಪರಿಣಾಮ, ಇದರ ಫಲಿತಾಂಶ ಇವತ್ತು ಗೊತ್ತಾಗಲ್ಲ. ಇನ್ನು ಹದಿಮೂರು ವರ್ಷದ ಬಾಲಕ ಈ ಸಾಹಿತ್ಯೋತ್ಸವ, ಇನ್ನು ಹದಿಮೂರು ವರ್ಷದ ಬಾಲಕ ಹದಿನೆಂಟು ಇಪ್ಪತ್ತೊಂದು ವರ್ಷ ಆಗುವಾಗ ಇದರ ಪರಿಣಾಮ ನಿಮಗೆ ಗೊತ್ತಾಗುತ್ತೆ. ಅವತ್ತು ನಮ್ಮ ಗುರುಗಳನ್ನ ನೀವು ನೆನೆಸ್ಕೊಳ್ತೀರಾ ಅನ್ನೋ ವಿಚಾರವನ್ನ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವ ಬೀಜವನ್ನು ಇವತ್ತು ಬಿತ್ತನೆ ಮಾಡಿದ್ದಾರೆ, ಆ ಬೀಜ ಗಿಡವಾಗಿ ಮರವಾಗಿ ಈ ದೇಶದ ಸೇವೆಯನ್ನ ಮಾಡ್ಲಿಕ್ಕಿದೆ. ಆ ಬೀಜ ಈ ದೇಶದ ಉನ್ನತ ಸ್ಥಾನಮಾನಗಳಲ್ಲಿ ನಿಂತು ಈ ದೇಶದ ಸೌಹಾರ್ದತೆಯನ್ನ ಕಾಪಾಡಲಿಕ್ಕಿದೆ. ಆ ಬೀಜ ಈ ದೇಶದ ಹಲವಾರು ಮೀಡಿಯಾ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಉತ್ತಮ ಸಂದೇಶವನ್ನು ಈ ದೇಶಕ್ಕೆ ಕೊಡುತ್ತೆ. ಆ ಬೀಜ ಮರವಾಗಿ ಹಲವಾರು ವಿದ್ಯಾ ಸಂಸ್ಥೆಗಳನ್ನ ಪ್ರಾರಂಭ ಮಾಡುತ್ತೆ. ಆ ಬೀಜ ಮರವಾಗಿ ಫಲಗಳನ್ನ ಕೊಟ್ಟು ಈ ನಾಡಿನಲ್ಲಿ ಸೌಹಾರ್ದತೆಯನ್ನ ಸರ್ವ ಕಾಲಕ್ಕೂ ಕಾಪಾಡುವಂತ ಕೆಲಸ ಮಾಡುತ್ತೆ. ಅಂತ ಬೀಜವನ್ನ ಹದಿಮೂರು ವರ್ಷಗಳ ಮುಂಚೆ ನೀವು ಬಿತ್ತನೆಯನ್ನ ಮಾಡಿದ್ದೀರಿ. ಇವತ್ತು ನೀವು, ನಾನು ನನಗೆ ಗೊತ್ತಿಲ್ಲ ನನ್ನನ್ನು ಯಾಕೆ ಕರೆದ್ರು ಅಂತ ಇವತ್ತು ಹೇಳ್ತಾ ಇದ್ರು. ಹದಿಮೂರು ವರ್ಷದಿಂದ ಕೇವಲ ಸಾಹಿತಿಗಳು ಈ ಈ ಒಂದು ವೇದಿಕೆಯನ್ನ ಉದ್ಘಾಟನೆ ಮಾಡ್ತಾ ಇದ್ರು. ನಾನೇನು ಸಾಹಿತಿ ಅಲ್ಲ, ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ನನಗೆ ಭಯ ಆಗುತ್ತೆ. ಯಾಕಂತ ಹೇಳಿದ್ರೆ ಅದ್ಭುತವಾದ ಸಾಹಿತ್ಯ, ಅದ್ಭುತವಾದ ಬರಹಗಾರರು ನನ್ನ ಮುಂದೆ ಇದ್ದೀರಿ. ಆದರೆ ನಿಮ್ಮ ಬರವಣಿಗೆ, ನೀವೇನು ಬರಿತೀರಾ ಅದು ಕೇವಲ ಇಲ್ಲಿಯ ಚಪ್ಪಾಳೆಗೋಸ್ಕರ ಬರಿಬೇಡಿ, ಅಥವಾ ಇಲ್ಲಿ ಯಾವುದೋ ಒಂದು ಪ್ರಶಸ್ತಿಯನ್ನ ಕೊಡ್ತಾರೆ ಅಂತ ಬರಿಬೇಡಿ. ನಿಮ್ಮ ಪ್ರತಿಯೊಂದು ಅಕ್ಷರ, ಪ್ರತಿಯೊಂದು ಬರವಣಿಗೆ, ನಿಮ್ಮ ಪದಜೋಡಣೆಗಳು ಅದು ಅಮರವಾಗಲಿ, ಅದು ಚಿರನೂತನವಾಗಲಿ ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೊಂದು ಸಾಹಿತ್ಯೋತ್ಸವ ಮುಂದೆ ಬಂದಾಗ ನಿಮ್ಮ ಬರವಣಿಗೆ ಉಲ್ಲೇಖ ಇಲ್ಲ ಆಗ್ಬೇಕು ಅಂತ ಅದ್ಭುತವಾದ ಬರವಣಿಗೆಯನ್ನ ನೀವು ಬರಿಬೇಕು. ಹಿಂದಿನ ಸಾಹಿತ್ಯೋತ್ಸವದಲ್ಲಿ ನಾನು ಭಾಗವಹಿಸಿದಾಗ ಹೇಳಿದ್ರು, ಯಾರು ಈ ಸಾಹಿತ್ಯೋತ್ಸವದಲ್ಲಿ ಭಾಗವಹಿಸಿದ್ರು, ಯಾರು ಈ ವೇದಿಕೆಯಲ್ಲಿ ಭಾಷಣವನ್ನ ಮಾಡಿದ್ರು, ಯಾರು ಇದನ್ನ ಸಂಘಟನೆಯನ್ನ ಮಾಡಿದ್ರು, ಅವರು ಇವತ್ತು ಈ ರಾಜ್ಯದ ಪ್ರಮುಖ ಮಾಧ್ಯಮಗಳಲ್ಲಿ ಅವರು ಸಂಪಾದಕರಾಗಿದ್ದಾರೆ, ಒಂದು ಎಡಿಟರ್ಗಳಾಗಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ರು. ಯಾರು ಇದರ ಪದಾಧಿಕಾರಿಗಳಾಗಿದ್ರು, ಉದಾಹರಣೆಗೆ ನಮ್ಮ ಮೊಹಮ್ಮದ್ ಅಲಿ ತುರ್ಕಲಿಕೇರವರು, ನಮ್ಮ ರಶೀದ್ ಮಡಂತೇರವರು ಇವತ್ತು ರಾಜ್ಯವನ್ನ ಪ್ರತಿನಿಧಿಸುವಂತ ಪದಾಧಿಕಾರಿಗಳಾಗಿದ್ದಾರೆ. ಅದಕ್ಕೆ ಕಾರಣ ಈ ವೇದಿಕೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಹೆಮ್ಮೆ ಆಗ್ತಾ ಇದೆ. ಇವತ್ತು ಹದಿಮೂರನೇ ಸಾಹಿತ್ಯೋತ್ಸವದ ಈ ಒಂದು ಸುಸಂದರ್ಭದಲ್ಲಿ ನಾನು ಒಂದು ಚಿಂತನೆಯನ್ನ, ಬೀಜವನ್ನ ಬಿತ್ತುವಂತ ಕೆಲಸ ನೀವು ಮಾಡ್ತಿದ್ದೀರಿ. ನಾನು ಯಾವಾಗ್ಲೂ ಹೇಳ್ತೇನೆ, pen is mightier than sword. ಈ ಒಂದು ಲೇಖನಿ ನಮ್ಮ ಹತ್ರ ಏನಿದೆ ಇದು ಮೈಟಿಯರ್ ದ್ಯಾನ್ ಸ್ವೋರ್ಡ್ ಅಂತ ಹೇಳ್ತೀವಿ. ಇದಕ್ಕೆ ಬಹಳ ದೊಡ್ಡ ಶಕ್ತಿ ಇದೆ. ಇದು ಇದರ ಈ ಇದರ ಶಕ್ತಿಯ ಮುಂದೆ ಯಾವ ಶಕ್ತಿಯೂ ಇಲ್ಲ. ಈ ಬರವಣಿಗೆ, ಈ ಸಂವಹನೆ, ಈ ವಿಚಾರವೇ ವಿನಿಮಯ ಮಾಡುವ ಶಕ್ತಿ ಇದಕ್ಕೆ ಮಾತ್ರ ಇದೆ. ಇದು ಖಡ್ಗಕ್ಕಿಂತ ಹರಿತವಾದುದು. ಯಾವ ಬಂದೂಕು, ಪಿಸ್ತೂಲು ಕೂಡ ಇದರ ನಡುವೆ ಮುಂದೆ ನಡೆಯೋದಿಲ್ಲ. ಇಂಥ ಬರವಣಿಗೆಯನ್ನ ನೀವು ಆಯ್ಕೆ ಮಾಡಿದ್ದೀರಿ. ಇಂಥ ಬರವಣಿಗೆ ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ಒಂದು ದಾರಿದೀಪ ಆಗುತ್ತೆ ಅಂತ ನಾನು ನಂಬಿದ್ದೇನೆ. ಇವತ್ತು ಬೇರೆ ಬೇರೆ ವಿಚಾರಗಳನ್ನ ನಾವು ಈ ರಾಜ್ಯದಲ್ಲಿ ನೋಡ್ತಾ ಇದ್ದೇವೆ. ಯುವ ಮನಸ್ಸುಗಳನ್ನ ಟೀಕೆ ಮಾಡುವ ವಿಚಾರಗಳನ್ನ ನೋಡ್ತಾ ಇದ್ದೇವೆ. ನಮ್ಮಲ್ಲಿ ಹಲವಾರು ಜನರಲ್ಲಿ ಒಂದು ಕ್ಲಾರಿಟಿ ಆಫ್ ಥಾಟ್ ಬೇಕಾಗುತ್ತೆ. ಕ್ಲಾರಿಟಿ ಕ್ಲಾರಿಟಿ ಆಫ್ ಥಾಟ್ ಇದ್ರೆ ಕ್ಲಾರಿಟಿ ಆಫ್ ಬರವಣಿಗೆ ಇರೋದಿಲ್ಲ. ಕ್ಲಾರಿಟಿ ಆಫ್ ಮೈಂಡ್ ಬೇಕಾಗುತ್ತೆ. ಕೆಲವರಿಗೆ ಮನಸ್ಸಲ್ಲಿ ನೋವು ಹೆಪ್ಪುಗಟ್ಟುಕೊಂಡು ಕೂತಿರುತ್ತೆ, ಆದ್ರೆ ಅದನ್ನ ಬಾಯಿ ಮುಖಾಂತರ, ವಾಕ್ಯದ ಮುಖಾಂತರ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇರಲ್ಲ. ಕೆಲವರಿಗೆ ಬಾಯಿ ಮುಖಾಂತರ, ವಾಕ್ಯದ ಮುಖಾಂತರ ಹೇಳ್ತಾರೆ, ಆದ್ರೆ ವೇದಿಕೆಯಲ್ಲಿ ನಿಂತು ಹೇಳಲಿಕ್ಕೆ ಸಾಧ್ಯವಾಗೋದಿಲ್ಲ. ಕೆಲವರು ವೇದಿಕೆಯಲ್ಲಿ ಹೇಳ್ಬೋ ಹೇಳಕ್ ಭಯ ಪಡ್ತಾರೆ, ಆದ್ರೆ ಬರವಣಿಗೆ ಮುಖಾಂತರ ಬರೀಲಿಕ್ಕೆ ಸಾಧ್ಯವಾಗ್ತಿಲ್ಲ. ಈ ಎಲ್ಲ ಕ್ಲಾರಿಟಿಗಳನ್ನ ದೂರ ಮಾಡಿ ಬಹಳ ಸಣ್ಣ ವಯಸ್ಸಿನಿಂದ ಬರೆಯುವ ಹವ್ಯಾಸವನ್ನ ಹುಟ್ಟಿಸಿ ಇವತ್ತು ಎಲ್ಲರಿಗೂ ಈ ಕ್ಲಾರಿಟಿಯನ್ನ ಕೊಟ್ಟು ನಿಮ್ಮನ್ನು ಒಂದು ಶಕ್ತವಾದ ಪ್ರಜೆ ಮಾಡುವಂತ ಕೆಲಸ ಇವತ್ತು ಎಸ್ ಎಸ್ ಎಫ್ ಇಲ್ಲಿ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಹೆಮ್ಮೆ ಆಗ್ತಾ ಇದೆ. ನಾನು ಕೂಡ ಈಗ ತಾನೇ ಹೇಳಿದ್ರು, ವಿದ್ಯಾ ಸಂಸ್ಥೆಯಲ್ಲಿ ಬಹಳ ಆಸೆಯನ್ನು ಇಟ್ಟಿದ್ದಾರೆ ಅಂತ. ನನಗೆ ಬಹಳ ಆಸೆ, ನಮ್ಮ ಬೆಳ್ತಂಗಡಿಯಲ್ಲಿ ಎಲ್ಲ ರೀತಿಯ ವಿದ್ಯಾಸಂಸ್ಥೆಗಳು ಬರಬೇಕು, ಇಂಜಿನಿಯರಿಂಗ್ ಕಾಲೇಜ್ ಬರಬೇಕು, ಮೆಡಿಕಲ್ ಕಾಲೇಜ್ ಬರಬೇಕು, ಎಲ್ಲ ಯುವಕರು ನೀವು ಇಲ್ಲೇನಿದ್ದೀರಿ ಎಲ್ಲರೂ ವಿದ್ಯಾವಂತರಾಗಬೇಕು ಅಂತ ನನಗೆ ಬಹಳ ಹೆಮ್ಮೆ ಆಸೆ ಇದೆ. ನನ್ನ ನನ್ನ ಸದಾ ನನ್ನ ಶ್ರಮ, ನನ್ನ ರಾಜಕೀಯ ಆಯ್ಕೆ ಹಿಂದುಳಿದ ದಲಿತ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳನ್ನ ಮುಖ್ಯವಾಹಿನಿಗೆ ತರಬೇಕು, ಅವರಿಗೆ ವಿದ್ಯೆಯನ್ನ ಉಣಬಡಿಸಬೇಕು, ಮತ್ತೆ ಅವ್ರನ್ನ ಈ ದೇಶದ ಸತ್ಪ್ರಜೆಯನ್ನ ಮಾಡಬೇಕು ಅನ್ನೋದೇ ನನ್ನ ರಾಜಕೀಯ ಆಸೆ. ಇದಕ್ಕೆ ಈಗ ಸಾಕಷ್ಟು ಪ್ರಯತ್ನಗಳನ್ನ ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಇಲ್ಲಿ ಹೇಳ್ತಾ ಇದ್ರು, ಮೌಲಾನಾ ಆಜಾದ್ ಶಾಲೆ ತರ್ತೇವೆ ತರ್ತೇವೆ ಅಂತ ಹೇಳ್ತಾ ಇದ್ರು, ಆದ್ರೆ ಎಲ್ಲೂ ಕೂಡ ತರುವಂತದ್ದು ನಮಗೆ ಕಾಣಲಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ ತಕ್ಷಣ ನಾನು ನಮ್ಮ ಎಲ್ಲ ಸಂಗಡಿಗರು ಕೂತಿದ್ದಾರೆ, ಇವರ ಪ್ರಯತ್ನದಿಂದ ಬೆಳ್ತಂಗಡಿಯ ಪ್ರಪ್ರಥಮ ಮೌಲಾನಾ ಆಜಾದ್ ಶಾಲೆಯನ್ನು ತರುವಂತ ಕೆಲಸ ನಾನು ಮಾಡಿದ್ದೇನೆ ಅನ್ನುವ ವಿಚಾರವನ್ನು ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ.
ಬೇರೆ ಬೇರೆ ವೇದಿಕೆಗಳನ್ನ ನೋಡಿದ್ರಿ, ನನಗೆ ಇವತ್ತಿಲ್ಲಿ ಅವಕಾಶ ಕೊಟ್ರಿ. ಇದೇ ರೀತಿ ರಾಜ್ಯದ ದಸರಾವನ್ನು ಉದ್ಘಾಟನೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಬಾನು ಮುಷ್ತಾಕ್ರವರಿಗೆ ಅವಕಾಶವನ್ನ ಕೊಟ್ಟರು. ಅದಾದ ನಂತರ ಇದು ಇದೆಲ್ಲ ನಡೀತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ನಾನು ಕಳೆದ ಸಾಹಿತ್ಯೋತ್ಸವ ನಾವರ ಗ್ರಾಮದಲ್ಲಿ ನಡೆದಂತ ಸಾಹಿತ್ಯೋತ್ಸವದಲ್ಲಿ ನಾನು ಮಾತಾಡುವಾಗ ಹೇಳಿದೆ, ನೀವು ಮಾಡುತ್ತಿರುವ ಸಾಹಿತ್ಯೋತ್ಸವದ ಈ ಒಂದು ಕಾರ್ಯಕ್ರಮದ ದಿನ ಒಂದು ದೊಡ್ಡ ಸಂದೇಶ ನಿಮಗೆ ಕೊಡ್ತೇನೆ. ಆ ಸಂದೇಶ ಏನು ಅಂತ ಹೇಳಿದ್ರೆ, ನೀವು ಮಾಡುವ ಸಮಯಕ್ಕೆ ಬಾನು ಮುಷ್ತಾಕ್ರವರು ಮೈಸೂರಿನ ದಸರಾದ ಉದ್ಘಾಟನೆ ಆಗಿರುತ್ತೆ, ಅದಾದ ನಂತರ ಬರುವಂತ ಸಂದೇಶವನ್ನ ನೀವು ನೋಡಬೇಕು. ಅವರನ್ನ ಇಳಿಸ್ಬೇಕು, ಅವರನ್ನ ತೇಜೋವಧೆ ಮಾಡಬೇಕು ಅಂತ ಕೋರ್ಟ್ಗಳ ಮೆಟ್ಟಿಲು ಹೇಳಿದ್ರು. ಆದ್ರೂ ಕೂಡ ಈ ದೇಶದ ಸಂವಿಧಾನ ಇದು ಯಾವುದಕ್ಕೂ ಅವಕಾಶವನ್ನ ಕೊಡ್ಲಿಲ್ಲ. ಇವತ್ತು ಸ ಅತ್ಯಂತ ಸುಸಂಸ್ಕೃತವಾಗಿ ಬಾನು ಮುಷ್ತಾಕ್ರವರು ಅಲ್ಲಿ ಉದ್ಘಾಟನೆಯನ್ನ ಮಾಡಿದ್ರು. ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನ ಕೊಟ್ಟರು. ಈ ಸಂದೇಶ ಕೊಡುವ ಸಂದರ್ಭದಲ್ಲಿ ಯಾರು ಕೂಡ ಇದನ್ನ ವಿರೋಧ ಮಾಡಲಿಲ್ಲ, ಯಾವ ವ್ಯಕ್ತಿ ಕೂಡ ಇದನ್ನ ವಿರೋಧ ಮಾಡಲಿಲ್ಲ. ಎಲ್ಲ ಕಡೆ ಒಳ್ಳೆ ಸಂದೇಶ ಬಂತು. ಇದರ ಅರ್ಥ ಈ ನಾಡಿನಲ್ಲಿ ತೊಂಬತ್ತ ಐದು ಪರ್ಸೆಂಟ್ ಜನರಿಗೆ ಸೌಹಾರ್ದತೆ ಬೇಕು, ಪ್ರೀತಿ ಬೇಕು, ಶಾಂತಿ ಬೇಕು, ಸಹಬಾಳ್ವೆ ಬೇಕು ಅಂತ ಇದು ನಮಗೆ ಹೇಳ್ಕೊಡ್ತಾ ಇದೆ. ನಾನು ಕೆಲವು ಪತ್ರಿಕೆಗಳ ಹೆಡ್ಲೈನ್ಸ್ಗಳನ್ನ ನಿಮ್ಮ ಮುಖ ಮುಂದೆ ಓದ್ಲಿಕ್ಕೆ ಇಷ್ಟಪಡ್ತೇನೆ. ನಾನು ಅದನ್ನು ನೋಟ್ ಮಾಡ್ಕೊಂಡು ಬಂದಿದ್ದೇನೆ. ಸಣ್ಣ ಒಂದು ಒಂದೇ ನಿಮಿಷದಲ್ಲಿ ಓದ್ತೇನೆ. ಯಾಕಂತ ಹೇಳಿದ್ರೆ ಪತ್ರಿಕೆಗಳು ಏನ್ ಹೇಳುತ್ತೆ ಅಂತ ನಿಮ್ಗೆ ನೋಡ್ಬೇಕು, ಈ ನಾಡಿನ ನಾಡಿ ಮಿಡಿತ ಏನ್ ಹೇಳುತ್ತೆ ಅಂತ ನೋಡ್ಬೇಕು. ಒಂದ್ ನಿಮಿಷ. ಒಂದು ಪತ್ರಿಕೆ ಹೇಳುತ್ತೆ, ಸರ್ವ ಜನಾಂಗದ ಸಿರಿಗಳ ನೋಟ ಅಂತ ಹೆಡ್ಲೈನ್ಸ್ ಕೊಡುತ್ತೆ. ಇನ್ನೊಂದು ಪತ್ರಿಕೆ ಹೇಳುತ್ತೆ, ಪ್ರತಿ ಹೂವು ತನ್ನ ಬಾಣದಲ್ಲಿ ಅರಳಿ ಎನ್ನುವ ಸೌಹಾರ್ದತ ಪಾಠ ಮಾಡಿದ ಬಾನು ಮುಷ್ತಾಕ್ ಅಂತ ಹೇಳ್ತು. ಇನ್ನೊಂದು ಪತ್ರಿಕೆ ಹೇಳುತ್ತೆ, ಹಗೆತನಕ್ಕಿಂತ ಪ್ರೀತಿ ಮನಸ್ಸುಗಳು ಅರಳಬೇಕೆಂತ ಅರಳಬೇಕು, ನಾಡ ಹಬ್ಬದಲ್ಲಿ ಸಾಮರಸ್ಯದ ಬೆಳಕು, ಸಂಪ್ರದಾಯಕ್ಕೆ ಚ್ಯುತಿ ಬಾರದಂತೆ ದಸರಕ್ಕೆ ಚಾಲನೆ, ದಸರಾ ಶಾಂತಿ ಸಹಾನುಭೂತಿ ನ್ಯಾಯದ ದಸರಾ ಬೆಳಗಲಿ, ಮಂಗಳಾರತಿ ಸ್ವೀಕರಿಸಿದ ಬಾನು, ಚಾಮುಂಡಿ ಅಸ್ ಅಸಹಿಷ್ಣುತೆಯನ್ನು ಅಳಸಿದಳು, ಅಸ್ತ್ರವಲ್ಲ ಅಕ್ಷರದಿಂದ ಬದುಕು ಗೆಲ್ಲಿ, ದ್ವೇಷ ಬೆಳೆಸುವ ಪ್ರೀತಿ ಹಾಗೆ ಕಡೆ ಕಡೆಗೊಳಿಸೋಣ, ಸಹಿಷ್ಣುತೆ ಪಾಲಿಸುವ ಅಪ್ಪಟ ಭಾರತೀಯರು ನಾವು ಅನ್ನುವ ಹೆಡ್ಲೈನ್ಸ್ ಅನ್ನ ಈ ಎಲ್ಲ ಪತ್ರಿಕೆಗಳು ಕೊಡ್ತು. ಇದರ ಅರ್ಥ ಎಲ್ಲರಿಗೂ ಶಾಂತಿ ಸೌಹಾರ್ದತೆ ಬೇಕು ಅನ್ನುವ ವಿಚಾರವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಕಾಲಘಟ್ಟ ಇತ್ತು, ಬಹಳ ನೋವಿನಿಂದ ಈ ವಿಚಾರವನ್ನ ಹೇಳ್ತೇನೆ. ಒಂದು ಕಾಲಘಟ್ಟ ಇದೆ, ನಿಮ್ಮ ಸಮುದಾಯ ಅಂದಿದ ತಕ್ಷಣ ಬಟಾಬೈಲಾಗಿ ಸಾರ್ವಜನಿಕವಾಗಿ ಕೆಲವು ವಿಚಾರಗಳನ್ನ ಮಾತಾಡಿದಾಗ ನನಗೂ ಕೂಡ ನೋವಾಯ್ತು. ಇಷ್ಟು ದೇಶಕ್ಕೆ ಸೇವೆಯನ್ನ ಕೊಟ್ಟಂತ ಸಮುದಾಯ ಅದು ಮಾಹಿತಿ ತಂತ್ರಜ್ಞಾನ ಇರ್ಬೋದು, ವಿಜ್ಞಾನ ಇರ್ಬೋದು, ಈ ದೇಶಕ್ಕೆ ಮಡಿದಂತ ಸೈನಿಕರು ಇರ್ಬೋದು, ಪೊಲೀಸರು ಇರ್ಬೋದು, I A S ಆಫೀಸರ್ಗಳಿರ್ಬೋದು, I P S ಆಫೀಸರ್ಗಳಿರ್ಬೋದು, ಇಷ್ಟೆಲ್ಲ ದೊಡ್ಡ ಮಟ್ಟದ ಕೊಡುಗೆಯನ್ನ ಈ ದೇಶಕ್ಕೆ ಈ ಸಮುದಾಯ ಕೊಟ್ಟರು ಕೂಡ ಬಹಿರಂಗವಾಗಿ ಕೆಲವು ಟೀಕೆಗಳನ್ನು ನಾವು ಕೇಳಬೇಕಾಗ್ತದೆ. ಇವರ ಎದೆ ಬಗದ್ರೆ ಎರಡು ಅಕ್ಷರ ಇಲ್ಲ, ಇವರು ಪಂಚರ್ ಹಾಕೋ ಗಿರಾಕಿಗಳು, ಇಂಥ ಎಲ್ಲ ಟೀಕೆ ಟಿಪ್ಪಣಿಗಳಿಗೆ ಈ ಸಾಹಿತ್ಯೋತ್ಸವ ಉತ್ತರವನ್ನ ಕೊಡ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಇವತ್ತು ನಾನೊಂದು ವಿಚಾರವನ್ನ ನಿಮ್ಮ ಮುಂದೆ ಹೇಳ್ತೇನೆ. ಒಂದು ಕಾಲಘಟ್ಟದಲ್ಲಿ ನಮ್ಗೆ ಗುರಿ ಇರಲಿಲ್ಲ, ಯಾವ ದಿಕ್ಕಿಗೆ ನಾವು ಹೋಗ್ಬೇಕು, ಯಾವುದು ಸರಿ ಯಾವುದು ತಪ್ಪು, ಇದ್ಯಾವ ಗುರಿ ಕೂಡ ನಮಗೆ ಇರಲಿಲ್ಲ. ಗುರಿ ತೋರಿಸುವಂತ ಗುರು ಕೂಡ ಹಿಂದೆ ಇರಲಿಲ್ಲ. ಮನುಷ್ಯನಿಗೆ ಕುವೆಂಪು ಅವರು ಹೇಳಿದ್ದಾರೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅನ್ನೋ ವಿಚಾರವನ್ನ ಕುವೆಂಪು ಅವರು ಹೇಳಿದ್ದಾರೆ. ಅಂತ ಗುರಿನೂ ಇರಲಿಲ್ಲ, ಗುರುನೂ ಇರಲಿಲ್ಲ. ನಮ್ಮ ಪುಣ್ಯ ಇವತ್ತು ನಮ್ಮೆಲ್ಲರಿಗೂ ಹಿಂದೆ grand Mufti Sultan A P Ustad ಎನ್ನುವ ಗುರು ಇದ್ದಾರೆ. ಅವರು ತೋರಿಸಿಕೊಟ್ಟ ಗುರಿ ಮುಂದೆ ಇದೆ. ಆ ಗುರಿಯಲ್ಲಿ ನಾವೆಲ್ಲರೂ ಸಾಗಬೇಕು ಅನ್ನೋ ವಿಚಾರವನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಬಡವರಾಗಿ ಹುಟ್ಟಿರ್ಬೋದು, ಬಡತನದ ಮನೆಯಲ್ಲಿ ಜೀವನ ಮಾಡ್ತಿರ್ಬೋದು, ಆದ್ರೆ ಖಂಡಿತವಾಗ್ಲೂ ಬಡವರಾಗಿ ಸಾಯಬಾರ್ದು. ಅದಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಬೇಕು. ಒಂದು ದೊಡ್ಡ ಸಂಘಟನೆಯನ್ನ ಕಟ್ಟಿದ್ದಾರೆ. ಈ ಸಂಘಟನೆ ಮುಖಾಂತರ ನಾವು ಈ ಸಮಾಜದ ಮುಖ್ಯವಾಹಿನಿಗೆ ಬಂದು ಕೇವಲ ನಮ್ಮನ್ನು ನಾವು ಮುಖ್ಯವಾಹಿನಿಗೆ ತರೋದಲ್ಲ, ನಮ್ಮ ಕುಟುಂಬವನ್ನು ಮುಖ್ಯವಾಹಿನಿಗೆ ತರಬೇಕು, ನಮ್ಮ ಊರನ್ನು ಮುಖ್ಯವಾಹಿನಿಗೆ ತಂದು ಇಡೀ ರಾಷ್ಟ್ರಕ್ಕೆ ಮಾದರಿಯಾಗುವಂಥ ಕೆಲಸ ಇಲ್ಲೆಲ್ಲರೂ ಮಾಡಲಿಕ್ಕೆ ಸಾಧ್ಯ ಇದೆ. ಇಂಥ ಒಂದು ಅದ್ಭುತವಾದ ಅದ್ಭುತವಾದ ವೇದಿಕೆ ಸೃಷ್ಟಿ ಮಾಡಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರುವಂಥ ಯುವ ಮನಸ್ಸುಗಳು ನೀವು ಮುಂದೆ ಶಕ್ತರಾಗಬೇಕು. ಈ ಒಂದು ಅವಕಾಶವನ್ನ ಏನಿಲ್ಲಿ ಸೃಷ್ಟಿ ಮಾಡಿದ್ದಾರೆ, ಈ ಅವಕಾಶವನ್ನ ಸದ್ಬಳಕೆ ಮಾಡಿಕೊಂಡು ನಿಮ್ಮ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ನಾನು ಕೂಡ ನಿಮ್ಮ ಜೊತೆಗಿದ್ದೇನೆ ಅನ್ನೋ ವಿಶ್ವಾಸವನ್ನ ಹೇಳ್ತಾ ನಾನು ನಿಮ್ಮ ಸಂಘಟಕರಲ್ಲಿ ಹೇಳಿದೆ, ಕೇವಲ ನಮ್ಮನ್ನ ಭಾಷಣ ಮಾಡಲಿಕ್ಕೆ ಕರಿಬೇಡಿ, ನಮ್ಮಿಂದ ಸೇವೆಯನ್ನ ಮಾಡಿಸಿ. ಮುಂದಿನ ದಿನಗಳಲ್ಲಿ ಎಸ್ ಎಸ್ ಎಫ್ಗೆ ರಾಜ್ಯದಲ್ಲಿ ಎಲ್ಲಿ ಅವರಿಗೆ ಒಂದು ನಿವೇಶನ ಸಿಗುತ್ತೋ ಇಲ್ವೋ, ಬೆಳ್ತಂಗಡಿಯಲ್ಲಿ ಎಸ್ ಎಸ್ ಎಫ್ಗೆ ಒಂದು ನಿವೇಶನ ಕೊಡುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕು ಅನ್ನೋ ವಿಚಾರವನ್ನ ಹೇಳ್ತಾ ಈ ಮುಂದಿನ ದಿನಗಳಲ್ಲಿ ನಾನು ಹೇಳಿದ್ದೇನೆ, ಈ ಒಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ಸಾಹಿತ್ಯೋತ್ಸವಗಳನ್ನ ಪ್ರೀತಿಸುತ್ತೆ, ಅದಕ್ಕೆ ಅನುದಾನವನ್ನ ಕೊಡುತ್ತೆ. ನೀವು ನಾವೆಲ್ಲ ಸೇರಿ ಈ ಬಜೆಟ್ನಲ್ಲಿ, ಮುಂದೆ ಬರುವಂತಹ ಬಜೆಟ್ನಲ್ಲಿ ಈ ಸಾಹಿತ್ಯೋತ್ಸವಕ್ಕೂ ಕೂಡ ಒಂದು ವಿಶೇಷವಾದ ಬಜೆಟ್ ಅನ್ನು ರಾಜ್ಯ ಸರ್ಕಾರ ಕೊಡುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ. ಎಲ್ಲರೂ ಸೇರಿ ಈ ಒಂದು ಚಂದದ ನಾಡನ್ನ ಕಟ್ಟೋಣ ಅನ್ನುವ ಮಾತನ್ನ ಹೇಳ್ತಾ ಈ ಸಾಹಿತ್ಯೋತ್ಸವಕ್ಕೆ ಕರೆಸಿದಂತ ಎಲ್ಲರಿಗೂ ಮಗದೊಮ್ಮೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಎಲ್ಲ ಬೇರೆ ಬೇರೆ ಊರುಗಳಿಂದ ಬಂದಿದ್ದೀರಿ, ಸೇಫ್ ಆಗಿ ನಿಮ್ಮ ಮನೆಗೆ ಹೋಗಿ ನಮ್ಮ ಅದ್ಭುತವಾದ ಬೆಳ್ತಂಗಡಿಯ ಈ ಭೂಮಿಯನ್ನ ನೋಡಿ, ಇಲ್ಲೊಂದು ನಮ್ಮ ಅದ್ಭುತವಾದ ದರ್ಗಾಗಳಿದೆ, ಅದ್ಭುತವಾದ ರಮಣೀಯ ಪ್ರದೇಶಗಳಿದೆ, ಜಮಲಾಬಾದ್ ಕೋಟೆ ಇದೆ. ಇದೆಲ್ಲವನ್ನ ನೋಡಿ ನಿಮ್ಮ ಊರಿಗೆ ಅತ್ಯಂತ ಸೇಫ್ ಆಗಿ ಹೋಗಿ ತಲುಪಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.